ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
ನಮ್ಮ ಜೊತೆ ಇರುವುದೊಂದು ಬುದ್ಧನ ಮಾರ್ಗವೋ,
ನಮ್ಮ ಜೊತೆ ಇರುವುದೊಂದು ಬುದ್ಧನ ಮಾರ್ಗವೋ,
ಪೆರಿಯಾರರ ತತ್ವವೋ ಪುಲಿಯವರ ಚಾರವೋ,
ಪೆರಿಯಾರರ ತತ್ವವೋ ಪುಲೆಯವರ ಆಚಾರವೋ,
ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತ ಬನ್ನೇ,
ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತ ಬನ್ನಿ,
ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತ ಬನ್ನೇ,
ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತ ಬನ್ನಿ.
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ,
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ,
ಕೋಟಿ ಕಂಠ ಕೂಗಿ ಹೇಳಿವೆ.
ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ,
ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ,
ದಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ,
ದಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ.
ಕೆಚ್ಚದೆಯ ಕಣಿಗಳಾಗಿ ಮುಂದೆ ಸಾಗಿ ಬನ್ನೇ,
ಕೆಚ್ಚೆದೆಯ ಕಲಿಗಳಾಗಿ ಮುಂದೆ ಸಾಗಿ ಬನ್ನಿ,
ಕೆಚ್ಚದೆಯ ಕಣಿಗಳಾಗಿ ಮುಂದೆ ಸಾಗಿ ಬನ್ನೇ,
ಕೆಚ್ಚೆದೆಯ ಕಲಿಗಳಾಗಿ ಮುಂದೆ ಸಾಗಿ ಬನ್ನಿ.
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ,
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ,
ಕೋಟಿ ಕಂಠ ಕೂಗಿ ಹೇಳಿವೆ.
ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
ದುಡಿದ ಹಿಂದುಳಿದ ಜನರ ಐಕ್ಯತೆಯನ್ನು ಸಾರುವ,
ದಲಿತ ಹಿಂದುಳಿದ ಜನರ ಐಕ್ಯತೆಯನ್ನು ಸಾರುವ,
ಮುಸಲ್ಮಾನು ಕ್ರೈಸ್ತರನ್ನು ನಮ್ಮ ಜೊತೆಗೆ ಕರೆಯುವ,
ಮುಸಲ್ಮಾನ ಕ್ರೈಸ್ತರನ್ನು ನಮ್ಮ ಜೊತೆ ಕರೆಯುವ,
ಪುರೋಹಿತ ಶಾಸ್ತ್ರಿಗಳ ಬಣ್ಣ ಬಯಲು ಮಾಡುವ,
ಪುರೋಹಿತ ಶಾಹಿಗಳ ಬಣ್ಣ ಬಯಲು ಮಾಡುವ,
ಆದಿ ಜನರ ಶಕ್ತಿಯನ್ನು ಲೋಕಕ್ಕೆಂದು ಸಾರುವ,
ಆದಿ ಜನರ ಶಕ್ತಿಯನ್ನು ಲೋಕಕ್ಕೆಲ್ಲ ಸಾರುವ.
ಕೋಟಿ ಕಂಠ ಕೂಗಿ ಹೇಳಿದೆ.
ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
20ನೇ ಶತಮಾನ ಗಾಂಧಿ ಯುಗ ಮುಗಿದಿದೆ,
20ನೇ ಶತಮಾನ ಗಾಂಧಿ ಯುಗ ಮುಗಿದಿದೆ,
21ನೇ ಶತಮಾನ ಭೀಮಯುಗ ಬಂದಿದೆ,
21ನೇ ಶತಮಾನ ಭೀಮಯುಗ ಬಂದಿದೆ.
ನವ ಸಮಾಜ ಕರೆಯುತ್ತಿದೆ ಒಟ್ಟಾಗಿ ಬನ್ನಿ.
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 ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ.
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ.
ಕೋಟಿ ಕಂಠ
ಕೂಗಿ ಹೇಳಿವೆ. ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
ಜಯ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜಯ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜಯ ದಲಿತ ಸಂಘ ಸಂಯೋಜಿತ ಹೋರಾಟಕ್ಕೆ. ಕಂಡ ಕನಸುಗಳ ನಾಡೆ ಕಟ್ಟುತ್ತೇವಾ, ಮನುಜ ನಾಡ ಕಟ್ಟುತ್ತೇವಾ, ನಾಡ ಕಟ್ಟುತ್ತೇವಾ, ಮನುಜ ನಾಡ
ಕಟ್ಟುತ್ತೇವಾ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವಾ. ನಾವು ಕನಸ ಕಟ್ಟುತ್ತೇವಾ, ನಾವು ಮನಸ ಕಟ್ಟುತ್ತೇವಾ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವಾ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವಾ.
ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವಾ, ಈ ನೆಲದ ಹಾಡ ಬರೆಯುತ್ತೇವಾ.
ಹಾಡ ಬರೆಯುತ್ತೇವಾ, ಈ ನೆಲದ ಹಾಡ ಬರೆಯುತ್ತೇವಾ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವಾ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವಾ. ನಾವು ಕನಸ ಕಟ್ಟುತ್ತೇವಾ, ನಾವು ಮನಸ ಕಟ್ಟುತ್ತೇವಾ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ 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 ಕಟ್ಟುತ್ತೇವಾ.
ಕುಲವೆನ್ನದ ಮನದ ಕುಲದ ಹೊಸ ಹಾಡ ಬರೆಯುತ್ತೇವಾ, ಈ ನೆಲದ ಹಾಡ ಬರೆಯುತ್ತೇವಾ.
ಹಾಡ ಬರೆಯುತ್ತೇವಾ, ಈ ನೆಲದ ಹಾಡ ಬರೆಯುತ್ತೇವಾ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವಾ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ನಾವೇ ಕಟ್ಟುತ್ತೇವಾ. ನಾವು ಕನಸ ಕಟ್ಟುತ್ತೇವಾ, ನಾವು ಮನಸ ಕಟ್ಟುತ್ತೇವಾ.
ಕ್ರಾಂತಿ ಕೆಂಡದ ಕುಂಡವತ್ತು ನಾವು ಮುಳ್ಳ ತುಳಿಯುತ್ತೇವಾ.
ಕ್ರಾಂತಿ ಕೆಂಡದ ಕುಂಡವತ್ತು ನಾವು ಮುಳ್ಳ ತುಳಿಯುತ್ತೇವಾ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವಾ.
ಕ್ರಾಂತಿ ಕೆಂಡದ ಕುಂಡವತ್ತು ನಾವು ಮುಳ್ಳ ತುಳಿಯುತ್ತೇವ.
ನಮ್ಮ ಪಾಲಿನ ರಕ್ತಗಾಲಿನ ಹಾಡ ಬರೆಯುತ್ತೇವಾ, ಈ ನೆಲದ ಹಾಡ
ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಸಮತೆ ಮಮತೆಯ ಪ್ರೀತಿ ಹಂಚುವ ನಾಡ ಕಟ್ಟುತ್ತೇವಾ.
ಸಮತೆ ಮಮತೆಯ ಪ್ರೀತಿ ಹಂಚುವ ನಾಡ ಕಟ್ಟುತ್ತೇವ.
ಸಮತೆ ಮಮತೆಯ ಪ್ರೀತಿ ಹಂಚುವ ನಾಡ ಕಟ್ಟುತ್ತೇವಾ.
ಸಮತೆ ಮಮತೆಯ ಪ್ರೀತಿ ಹಂಚುವ ನಾಡ ಕಟ್ಟುತ್ತೇವ.
ಆ ಮನಸ್ಸಿನಿಂದ ಈ ಮನಸ್ಸಿಗೆ ಸೇತುವೆ ಕಟ್ಟುತ್ತೇವಾ, ವಾಸ ಬಾಳೆ ಕಟ್ಟುತ್ತೇವಾ.
ಸೇತುವೆ ಕಟ್ಟುತ್ತೇವ, ಹೊಸ ಬಾಳ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಜಯ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಜಯ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಭೀಮವಂದನೆಗಳನ್ನು ಸಲ್ಲಿಸ್ತಾ ಇವತ್ತೇನು ಈ ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮಕ್ಕೆ ತಾವೆಲ್ಲ ಕೂಡ ಸಂಘಟನೆ ಮುಖಂಡರೆಲ್ಲ ಕೂಡ ಆಗಮಿಸಿದ್ದೀರಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ 23ನೇ ತಾರೀಕು ಬೆಂಗಳೂರಿನಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಏನು ಸಂವಿಧಾನ ವರ್ಸಸ್ ಮನುವಾದ ಅಂತಕ್ಕಂಥ ಒಂದು ಘೋಷಣೆ ಮೇಲೆ ಇವತ್ತೇನು ಒಂದು ಕಾರ್ಯಕ್ರಮ ಬೆಂಗಳೂರಲ್ಲಿ ಬೃಹತ್ ಮಟ್ಟದಲ್ಲಿ ಎಲ್ಲ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ ಇವತ್ತೇನು ಕರೆ ಕೊಟ್ಟಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನಮಗೆ ಇಲ್ಲಿ MULBAGAL ತಾಲೂಕಿನಲ್ಲಿ ಸಹಕಾರ ಮತ್ತು ಎಲ್ಲ ರೀತಿಯ ಒಂದು ಸಪೋರ್ಟ್ ಮಾಡಲಿಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾಗಿರ್ತಕ್ಕಂಥ ಸನ್ಮಾನ್ಯ RR Rajendra ಗೌಡರು ಬಂದಿದ್ದಾರೆ. ಅವರಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಮತ್ತೊಬ್ಬ ಮುಖಂಡರು ಪುಟ ಮಹಾಮಂಡಳಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥ ಸನ್ಮಾನ್ಯ ವೆಂಕಟೇಶ್ ಗೌಡರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಮುಖಂಡರಾಗಿರ್ತಕ್ಕಂಥ ಅಟ್ಯಾಕ್ ಅರ್ಜುನ್ರು ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ನಮ್ಮೆಲ್ಲರ ಪರವಾಗಿ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ದಲಿತ ಸಂಘರ್ಷ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಯೋಜಕರಾಗಿರ್ತಕ್ಕಂಥ ಮೆಕ್ಯಾನಿಕ್ ಸಿಂಗ್ ಅವರು ಈ ಒಂದು ಪತ್ರಿಕಾಗೋಷ್ಠಿ.
ಅದೇ ರೀತಿಯಾಗಿ MULBAGAL ತಾಲೂಕು ಸಂಯೋಜಕರಾಗಿರ್ತಕ್ಕಂಥ ನಮ್ಮ ಗುಜಮಾರನಹಳ್ಳಿ ಜಗದೀಶ್ ಅವರು ಕೂಡ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ಅದೇ ರೀತಿ ಎಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲ ದಲಿತ ಸಂಘ ಸಂಯೋಜಕ ಸಂಸ್ಥೆ ಎಲ್ಲ ಬಂಧುಗಳು ಕೂಡ ಸ್ವಾಗತ ಮಾಡ್ತಾ, ಪತ್ರಕರ್ತರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಎಲ್ಲ ಸಂಘಟನೆ.
ನಾವು ನಮ್ಮ MULBAGAL ತಾಲೂಕಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ, ಸಂವಿಧಾನ ಮತ್ತು ಮನುವಾದ, ಸಂವಿಧಾನ ವರ್ಸಸ್ ಮನುವಾದ. ಅನೇಕ ವರ್ಷಗಳಿಂದ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಸಂವಿಧಾನವನ್ನ ತುಳಿಬೇಕು, ಅದನ್ನ ಡೆಮಾಲಿಷ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮನುವಾದಿಗಳು ಈ ಮನುಸ್ಮೃತಿ ಅನ್ನೋ ಒಂದು ಗ್ರಂಥವನ್ನ ದೇಶದಲ್ಲಿ ಸ್ಥಾಪನೆ ಮಾಡೋಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರದ್ದು ಮೈನ್ ಅಜೆಂಡಾ ಏನಂದ್ರೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಏನಂದ್ರೆ ದಲಿತ ವರ್ಗಗಳು, ಎಕನಾಮಿಕಲಿ ವೀಕರ್ ಸೆಕ್ಷನ್ ಇರ್ತಕ್ಕಂಥವ್ರು, ಮತ್ತೆ ಸೊಸೈಟಿಯಲ್ಲಿ ಶೋಷಣೆಗೊಳಗಾಗಿರತಕ್ಕಂಥವ್ರು, ಅವ್ರು ಹಂಗೆ ಇರಬೇಕು. ಅವ್ರ ಮೇಲೆ ಬಂದ್ರೆ ಕೂಲಿನ ಕೆಲಸ ಮಾಡೋರು ಸಿಗೋದಿಲ್ಲ. ಅವ್ರದ್ದು ಹಿಡನ್ ಅಜೆಂಡಾಗಳು ಬಹಳ ಇದೆ ಈ ಮನುವಾದದಲ್ಲಿ. ಅಂಬೇಡ್ಕರ್ ಅವರು ಗ್ರಂಥವನ್ನ ಸ್ಥಾಪನೆ ಮಾಡಿದಾಗ ಒಂದು ಜಾತಿಯ ಸೀಮಿತವಾಗಿ ಒಂದು ಗ್ರಂಥವನ್ನ ಸ್ಥಾಪನೆ ಮಾಡಲಿಲ್ಲ. ಕಾನ್ಸ್ಟಿಟ್ಯೂಷನ್ ಎಲ್ಲ ಧರ್ಮಗಳಲ್ಲಿ ಶೋಷಣೆಗೊಳಗಾಗಿರೋರು ಮೇಲೆ ಬರಬೇಕು, ಎಲ್ಲ ಜಾತಿಗಳಲ್ಲೂ ಯಾರು ಶೋಷಣೆಗೊಳಗಾಗಿದ್ದಾರೆ, ಬಹಳ ಎಕನಾಮಿಕಲ್ ವೀಕರ್ ಸೆಕ್ಷನ್ ಇದ್ದಾರೆ, ಅವರೆಲ್ಲ ಮೇಲೆ ಬರಬೇಕು, ಎಲ್ಲರಿಗೂ ಈಕ್ವಲ್ ರೈಟ್ಸ್ ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ಸ್ಥಾಪನೆ ಮಾಡ್ತಾರೆ. ಆದ್ರೆ ನಮ್ಮ ಈ ಮನುವಾದದ ಬಿಜೆಪಿಯ RSS ಏನಿದೆ, ಅವರ ಹಿಡನ್ ಅಜೆಂಡಾ ಏನಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅನ್ನ ಹೆಂಗಾದ್ರೂ ಮಾಡಿ ಬರ್ನ್ ಮಾಡಬೇಕು, ಈ ಎಕನಾಮಿಕಲಿ ವೀಕರ್ ಸೆಕ್ಷನ್, ದಲಿತರು, ಹಿಂದುಳಿದ ವರ್ಗದವರು ಅದೇ ತರ ಇರಬೇಕು, ಶ್ರೀಮಂತರು ಶ್ರೀಮಂತರಾಗಿ ಹೋಗ್ತಾ ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರ ಹಿಡನ್ ಅಜೆಂಡಾ ಇದೆ. ಈಗ ಏನು ಅಮಿತ್ ಶಾ ಅವರು ಸಂಸತ್ನಲ್ಲಿ ಈ ನಡುವೆ ಒಂದು ಪ್ರಾಕ್ಟೀಸ್ ಆಗ್ಬಿಟ್ಟಿದೆ, ಅಂಬೇಡ್ಕರ್ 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 ಅನ್ನೋ ಕೂಗೋದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ ಅನ್ನೋ ಒಂದು ಅವರ ಮನಸ್ಸಲ್ಲಿ ಏನಿದೆ, ಅಂಬೇಡ್ಕರ್ ಬಗ್ಗೆ ಗೌರವ ಏನಿದೆ ಅನ್ನೋದನ್ನ ತೋರಿಸುತ್ತೆ. ಫ್ಯಾಷನ್ ಅನ್ನೋದು ರೀತಿ ಕಡಿಯಲ್ಲ ರೀ ಅಂಬೇಡ್ಕರ್ನ, ಒಂದು ಅವ್ರನ್ನ ಒಂದು ದೇವ್ರ ಸಮಾನ ಇಡೀ ಎಲ್ಲ ಜಾತಿ ಧರ್ಮಗಳವರು ಅಂಬೇಡ್ಕರ್ನನ್ನ ಗೌರವಿಸ್ತಾರೆ. ಯಾರೋ ಕೆಲವರು ಅವರ ಹಿಡನ್ ಏನು ಪೊಲಿಟಿಕಲ್ ಅಜೆಂಡಾನ ಬೇಯಿಸ್ಕೋಬೇಕು, ಅದಕ್ಕೋಸ್ಕರ ಈ ಕಾನ್ಸ್ಟಿಟ್ಯೂಷನ್ ಅನ್ನ ಸುಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರು ಸಂಸತ್ನಲ್ಲಿ ಈ ಭಾಷಣವನ್ನ ಮಾಡ್ತಾರೆ. ಫ್ಯಾಷನ್ ಅನ್ನೋದು ನಿಮಗಿರ್ಬೋದು ಅಮಿತ್ ಶಾ ಅವರೇ, ಅನೇಕ ವರ್ಗಗಳಿಗೆ ಅಂಬೇಡ್ಕರ್ ಅವರು ದೇವರಾಗಿದ್ದಾರೆ. ಇವತ್ತು ಏನು ಒಂದು ಹಿಂದುಳಿದ ವರ್ಗ, ದಲಿತ ವರ್ಗಗಳು ಮೇಲೆ ಬರ್ತಾ ಇದೆಯಾ ಅಂದ್ರೆ ಅಂಬೇಡ್ಕರ್ ಹಾಕೊಟ್ಟಿರ್ತಕ್ಕಂಥ ಒಂದು ಭದ್ರ ಬುನಾದಿ, ಅದನ್ನ ತುಳಿಯೋದಕ್ಕೆ ಬಿಜೆಪಿಯ ಮನುಸ್ಮೃತಿಯವರು ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ನಾವೆಲ್ಲ ಹೋರಾಟ ಮಾಡಬೇಕು. ಇದೇ ಗುರುವಾರ ಏನ್ ನಮ್ಮ ಎಲ್ಲಾ ಮುಖಂಡರು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದೀವಿ. ಅದ್ರ ಉದ್ದೇಶ ಏನಂದ್ರೆ ಅಂಬೇಡ್ಕರ್ ಅವರು ಸಂಸತ್ ಭವನ ಮುಂದೆ ಇರ್ತಕ್ಕಂಥ ಅಮಿತ್ ಶಾ ಅವರು ಸಂಸತ್ ಭವನ ಮುಂದೆ ಇರ್ತಕ್ಕಂತಹ ಅಂಬೇಡ್ಕರ್ ಪ್ರತಿಮೆಯ ಮುಂದೆ ಮಂಡಿಯೂರಿ ಕ್ಷಮಾಪಣೆ ಕೋರಬೇಕು. ಈ ಧರ್ಮದಲ್ಲಿ ಏನು ನಮ್ಮ ದೇಶದಲ್ಲಿರ್ತಕ್ಕಂಥದ್ದು ಒಂದೇ ಧರ್ಮ, ಅದು ಕಾನ್ಸ್ಟಿಟ್ಯೂಷನ್, ಅದಕ್ಕೆ ಗೌರವ ಕೊಡಬೇಕು. ಮತ್ತೆ ಇನ್ನೊಂದೇನಂದ್ರೆ ಬಹಳ ಪ್ರಾಕ್ಟೀಸ್ ಆಗ್ಬಿಟ್ಟಿದೆ, ಈ ದಲಿತರು ಯಾರು ಬಹಳ ಎತ್ತರಕ್ಕೆ ಬೆಳೀತಾರೋ ಅವ್ರನ್ನ ಟಾರ್ಗೆಟ್ ಮಾಡಿ ಫೈಟ್ ಮಾಡಕ್ಕೆ ಬರ್ತಾ ಇದ್ದಾರೆ. ಖರ್ಗೆ ಅವ್ರ ಮೇಲೆ ಬಹಳ ಆಪಾದನೆಗಳನ್ನು ಮಾಡಿದ್ರು, ಅವ್ರ ಕೈಲಿ ಏನು ಮಾಡ್ಕೊಳಕ್ ಆಗ್ಲಿಲ್ಲ. ಈಗ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಅವರು ಸ್ಟೇಟ್ ಲೆವೆಲ್ ಅಲ್ಲ, ದೇಶ ವಿದೇಶಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ಮೊನ್ನೆ DK Shivakumar ಸಾಹೇಬ್ರು ಹೇಳಿದ್ರು, ಪ್ರಿಯಾಂಕ್ ಖರ್ಗೆ ಅವ್ರದ್ದು ನೀವು ವರ್ಕ್ ಪ್ರೊಫೈಲ್ ನೋಡಿದ್ರೆ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾ ಇದ್ದಾರೆ ಅವರು. ಮತ್ತೆ ಕೃಷ್ಣ ಬೈರೇಗೌಡರ ಬಗ್ಗೆ ಅವರು ಬಹಳ ಡೀಪ್ ಆಗಿ ಹೇಳಿದ್ರು. ಇವರಿಬ್ರು ಬಹಳ ಸಿಸ್ಟಮ್ಯಾಟಿಕ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವ್ರದ್ದು ಒಂದೇ ಒಂದು ತಪ್ಪಿಲ್ಲ. ಯಾರೋ ಮಾಡಿದ ತಪ್ಪಿಗೆ ನೀವು ಪ್ರಿಯಾಂಕ್ ಖರ್ಗೆ ಅವ್ರು ರಾಜೀನಾಮೆ ಕೇಳಿದ್ರೆ, ಈಗ ಯಡಿಯೂರಪ್ಪ ಅವರು ಪೋಕ್ಸೋ ಕೇಸಲ್ಲಿ ಇದ್ದಾರೆ, ಯಡಿಯೂರಪ್ಪ ಅವರು ಪೋಕ್ಸೋ ಕೇಸಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಮಗ ಸಂಸದರು ರಾಘವೇಂದ್ರ ಅವ್ರ ರಾಜೀನಾಮೆ ನಾವು ಕೇಳ್ತಾ ಇದೀವ, ಅಥವಾ ಅವ್ರ ಮಗ ವಿಜಯೇಂದ್ರ ಅವ್ರ ರಾಜೀನಾಮೆ ಕೇಳ್ತಾ ಇದೀವ? ಅದು ಕೇಳೋದು ತಪ್ಪಾಗುತ್ತೆ. ಯಾವುದೋ ಕೆಲವು ನಿಮ್ಮ ವೈಯಕ್ತಿಕ ರಾಜಕಾರಣಕ್ಕೆ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಎಫಿಷಿಯಂಟ್ ಆಗಿ ಕೆಲಸ ಮಾಡ್ತಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ನೀವು ತುಳಿಯಕ್ಕೆ ರಾಜೀನಾಮೆ ಕೇಳ್ತಾ ಇದ್ರೆ ನಾವೆಲ್ಲ ಏನ್ ಸುಮ್ನೆ ಬಳೆ ಹಾಕೊಂಡು ಕುತ್ಕೊಂಡಿರ್ತೀವ? ಅವರು ಬೆಳೆಸಿರ್ತಕ್ಕಂಥ ಎಷ್ಟೋ ಯುವ ನಾಯಕರಿದ್ದಾರೆ. ಮತ್ತೆ ಖರ್ಗೆ ಸಾಹೇಬ್ರ ಕುಟುಂಬದಲ್ಲಿ ಏನ್ ಅಂಬೇಡ್ಕರ್ ವಾದವನ್ನ ಪ್ರೀತಿ ಮಾಡತಕ್ಕಂಥ ಎಷ್ಟೋ ಅಂಬೇಡ್ಕರ್ ಅಭಿಮಾನಿಗಳು ನಾವೆಲ್ಲ ಇದೀವಿ. ಅಷ್ಟು ಈಸಿಯಾಗಿ ಬಿಜೆಪಿ ಅವರು ಅವ್ರ ರಾಜೀನಾಮೆ ಕೇಳಿದ ತಕ್ಷಣ ಅವ್ರು ಕೊಡ್ತೀವಿ ಅಂದ್ರೆ ನಾವು ಬಿಡೋಕ್ ರೆಡಿ ಇಲ್ಲ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಮುಂದುವರಿಬೇಕು. ಮತ್ತೆ ಅಂಬೇಡ್ಕರ್ ಅವ್ರ ಬಗ್ಗೆ ಅಮಿತ್ ಶಾಗೆ ಮತ್ತು ಬಿಜೆಪಿ ಅವ್ರಿಗಿರ್ತಕ್ಕಂಥ ಮನಸ್ಥಿತಿ ಬದಲಾಗಬೇಕು. ಅವರು ತಕ್ಷಣ ಸಂಸತ್ ಭವನದಲ್ಲಿ, ಅದೇ ಭವನದಲ್ಲಿ ರಾಜೀನಾಮೆಯನ್ನು ಕೊಡಬೇಕು, ಕ್ಷಮಾಪಣೆ ಕೇಳಬೇಕು ಮಂಡಿಯೂರಿ ಅಂತ ಹೇಳ್ತಾ, ನಮ್ಮ ಏನು ಗುರುವಾರ ಬೆಳಿಗ್ಗೆ 10:30ಗೆ ಫ್ರೀಡಂ ಪಾರ್ಕ್ ಅಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ನಾವೆಲ್ಲರೂ ಬರ್ತೀವಿ. ಎಲ್ಲ ಜಾತಿ ಧರ್ಮದ ಅಂಬೇಡ್ಕರ್ ಅಭಿಮಾನಿಗಳು ಬನ್ನಿ. ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಒಂದೇ ಧರ್ಮಕ್ಕೆ ಮಾಡಿಲ್ಲ, ನೀವು ಕ್ಲೀನ್ ಆಗಿ ಅದನ್ನ ಸ್ಟಡಿ ಮಾಡಿದ್ರೆ ಪ್ರತಿಯೊಂದು ಧರ್ಮಕ್ಕೂ ಪ್ರತಿಯೊಂದು ಜಾತಿಗೂ ಯಾರು ಶೋಷಣೆಗೆ ಒಳಗಾಗಿದ್ದಾರೋ ಅವರೆಲ್ಲ ಮೇಲೆ ಬರಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಕಾನ್ಸ್ಟಿಟ್ಯೂಷನ್ ನ ಮಾಡಿರೋದು. ಇಡೀ ಪ್ರಪಂಚಾದ್ಯಂತ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ನ ಬಹಳ ಪ್ರೀತಿಯಿಂದ ಗೌರವಿಸ್ತಾರೆ ಮತ್ತು ವಿಶೇಷವಾಗಿ ಅಧ್ಯಯನಗಳು ಮಾಡ್ತಾ ಇದ್ದಾರೆ. ನಮ್ಮಲ್ಲಿರ್ತಕ್ಕಂತಹ ಕೆಲ ಮನುವಾದಿಗಳು RSS ಸಿದ್ಧಾಂತವನ್ನ ಯಾರು ಬಹಳ ಡೀಪ್ ಆಗಿ ಈ ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಯುವಕರಲ್ಲಿ ಬಿತ್ತಬೇಕು ಅಂತ ಹೊರಡ್ತಾ ಇದ್ದಾರೋ ಅವ್ರು ಮಾಡ್ತಿರ್ತಕ್ಕಂಥ ಕೆಲವು ಪಿತೂರಿಗಳಿಂದ ಅಂಬೇಡ್ಕರ್ ಅವರ ಮಾನ ಮರ್ಯಾದೆಯನ್ನ ತೆಗಿಯಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನೀವು ತಿಳ್ಕೊಳ್ಳಿ, ಅಂಬೇಡ್ಕರ್ ಬಹಳ ಈ ದೇಶದ ಪ್ರಪಂಚಾದ್ಯಂತ ಒಂದು ಮೇರು ಶಿಖರ. ಅವ್ರಿಗೆ ಅವಮಾನ ಮಾಡಿದ್ರೆ ನಾವು ಸಹಿಸೋದಿಲ್ಲ. ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಮುಂದಿನ ದಿನಗಳಲ್ಲಿ ಈ ಮನುಸ್ಮೃತಿಯನ್ನ ಸುಟ್ಟು ಹಾಕಿ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಯಾರಾದ್ರೂ ಒಂದು ತಕಾರ ಎತ್ತಿದ್ರೆ ಅವ್ರಿಗೆ ನಾವೆಲ್ಲ ತಕ್ಕ ಪಾಠ ಕಲಿಸ್ತೀವಿ. ಮತ್ತೆ ರಾಜಕಾರಣದಲ್ಲೂ ಅಷ್ಟೇ, ಅಂಬೇಡ್ಕರ್ ಸಿದ್ಧಾಂತಗಳನ್ನ ಒಪ್ಪಿಕೊಂಡು ದಲಿತ ನಾಯಕರು ಯಾರು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದಾರೋ ಅವ್ರೇನಾದ್ರು ತುಳಿಯಕ್ ನೋಡಿದ್ರೆ ಕಾನೂನಾತ್ಮಕವಾಗಿ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ. ಅದು ಬಿಟ್ಟು ಯಾರೋ ಮಾಡಿರ್ತಕ್ಕಂಥ ಸೂಸೈಡ್ ಮಾಡ್ಕೊಂಡ್ರೆ ಯಾರೋ ಮಾಡಿರ್ತಕ್ಕಂಥದ್ದು ನೀವು ಪ್ರಿಯಾಂಕ್ ಖರ್ಗೆ ಅವ್ರು ರಾಜೀನಾಮೆ ಕೇಳಿದ್ರೆ ಅದು ಸೂಕ್ತವಲ್ಲ. ಅದಕ್ಕೆ ನಾವು ಬಿಟ್ಕೊಡೋದು ಇಲ್ಲ. ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ. ಜೈ ಹಿಂದ್, ಜೈ ಭೀಮ್, ಜೈ ಭಾರತ್.
ವರ್ಸಸ್ ಮನುವಾದ ಏನಿವತ್ತು ಈ ದೇಶದಲ್ಲಿ ಸ್ವತಂತ್ರ ಬಂದು 75 ವರ್ಷಗಳಾದ್ರೂ ಸ್ವತಂತ್ರ ಮತ್ತು ಸಂವಿಧಾನ ಅದರ ಅಂಗವಾಗಿ ಈ ದೇಶಾದ್ಯಂತ 140 ಕೋಟಿ ಜನಸಂಖ್ಯೆ ಇರುವ ಈ ದೇಶದಲ್ಲಿ ಇವತ್ತು ಸಂವಿಧಾನದ ಅಡಿಯಲ್ಲಿ ಈ ದೇಶದ ಅತ್ಯುನ್ನತ ಲೋಕಸಭೆಯಲ್ಲಿ ಸಂವಿಧಾನದ ಶಿಲ್ಪಿ, 140 ಕೋಟಿ ಜನಸಂಖ್ಯೆ ಇರುವ ಈ ದೇಶದ ಆರಾಧಕ, ಈ ಪ್ರಪಂಚದಲ್ಲಿ ನಮ್ಮ ಸಂವಿಧಾನ ಯಾವ ದೇಶದಲ್ಲೂ ಇಲ್ಲ. ಯಾಕೆಂದರೆ ಎಲ್ಲ ಆಯಾಮಗಳಲ್ಲಿ ಈ ದೇಶದ ನಾಗರಿಕರಿಗೆ ಯಾವ ರೀತಿ ಸಂವಿಧಾನ ಕೊಟ್ಟರೆ ಈ ದೇಶ ಬಲಿಷ್ಠವಾಗುತ್ತೆ ಅನ್ನೋ ದೂರದೃಷ್ಟಿ ಇಟ್ಟುಕೊಂಡು ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿದಂಥ ಮೇರು ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ಈ ದೇಶದ ಒಬ್ಬ ಭ್ರಷ್ಟ ನೀಚ, ತಮಗೆಲ್ಲ ಗೊತ್ತಿದೆ, ಅಮಿತ್ ಶಾ ಜೈಲಿಗೆ ಹೋಗುತ್ತಾ ಬಂದಂಥ ಮನುಷ್ಯ. ಆ ಮನುಷ್ಯ ಹೇಳ್ತಾನೆ, ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಹೇಳೋದಕ್ಕಿಂತ ದೇವರು ನೆನೆಸಿ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಲೋಕಸಭೆಯಲ್ಲಿ ಮಾತಾಡ್ತಾನೆ, ಆಚೆ ಮಾತಾಡಿಲ್ಲ. ಇದು ಅತ್ಯಂತ ಖಂಡನೀಯ. ಈ ದೇಶಾದ್ಯಂತ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಮೇಲ್ವರ್ಗದವರು ಸೇರಿಕೊಂಡು ಅಂಬೇಡ್ಕರ್ನ ಆರಾಧಿಸ್ತಾರೆ. ಅವರ ತತ್ವ ಸಿದ್ಧಾಂತ, ಅವರು ಕೊಟ್ಟಂಥ ಧರ್ಮಪೀಠ ಸಂವಿಧಾನ. ಇಂಥ ಸಂದರ್ಭದಲ್ಲಿ ತುಚ್ಛ ಹೇಳಿಕೆಯನ್ನು ಕೊಟ್ಟಂಥ ಅಮಿತ್ ಶಾ ವಿರುದ್ಧವಾಗಿ ಇವತ್ತು ಇಡೀ ದೇಶಾದ್ಯಂತ, ದೇಶದ ಉದ್ದಗಲಕ್ಕೂ ಅವರ ವಿರುದ್ಧವಾಗಿ ಕಠೋರ ಶಬ್ದಗಳಿಂದ ಮಾತಾಡ್ತಾ ಇರೋದು ಅಲ್ಲದೆ ಅವ್ರನ್ನ ಆ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಇಲ್ಲ ಅಂದರೆ ಇಡೀ ದೇಶಾದ್ಯಂತ ತಾವೆಲ್ಲ ಬೊಗಲೇಳಬೇಕಾಗತ್ತೆ, ರಕ್ತ ಕ್ರಾಂತಿ ಆಗಬೇಕಾಗತ್ತೆ. ಯಾಕಂದರೆ ಸಂವಿಧಾನ ಅಂಬೇಡ್ಕರ್ಗಿಂತ ದೊಡ್ಡ ವ್ಯಕ್ತಿ ಯಾರೂ ಇಲ್ಲ ನಮಗೆ. ಅವ್ರನ್ನೇ ಈ ರೀತಿ BJPಯವರು, ಮನುವಾದಿಗಳು ಮೊದಲಿಂದಾನು, ಇವತ್ತೇನು ಹೊಸದೇನಲ್ಲ, ನೂರಾರು ವರ್ಷಗಳಿಂದ ವಿರೋಧ ಮಾಡ್ಕೊಂಬರ್ತಾ ಇದ್ದಾರೆ ಅಂಬೇಡ್ಕರ್ ವಾದವನ್ನು. ಅಂಬೇಡ್ಕರ್ ಸಂವಿಧಾನ ಇಲ್ಲ ಅಂದರೆ ನಾವು ಯಾವ ಸಮಾಜಗಳು ನಾವು ತುಳಿತಕ್ಕೊಳಗಾಗಿದ್ದೀವಿ, ಇವ್ರು ಯಾರೂ ಏನು ಮಾಡೋಕ್ಕಾಗಲ್ಲ. ಆ ಸಂವಿಧಾನ ಇರೋದ್ರಿಂದ ನಾವೆಲ್ಲ ಇವತ್ತು ಮೆಕ್ಯಾನಿಕ್ಸ್ ಏನ ಇರ್ಬೋದು, ನಮ್ಮ ಎಲ್ಲ ನಾಯಕರಿದ್ದಾರಲ್ಲ, ಇವ್ರ್ಯಾರೂ ಮುಂದೆ ಬರೋಕ್ಕೆ ಖಾತಾ ಇಲ್ಲ. ಆ ಸಂವಿಧಾನ ಅಡಿಯಲ್ಲಿ ಇವತ್ತು ಏನು ಸವಲತ್ತುಗಳಿದೆ, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಇವತ್ತೇನಾದರೂ ನಾವು ಓಡಾಡಬೇಕಾದ್ರೆ ಅದು ಧರ್ಮಗ್ರಂಥ ಇದ್ದಂಗೆ ಸಂವಿಧಾನ. ಆ ಸಂವಿಧಾನ ಬರೆದಂಥ ವ್ಯಕ್ತಿಯನ್ನು ಇವತ್ತು ಈ ತುಚ್ಛವಾಗಿ ಮಾತಾಡ್ತಾ ಇಕ್ಕಂಥ ಈ ಮನುವಾದಿಗಳ ವಿರುದ್ಧವಾಗಿ ತಾವೇನು 23ನೇ ತಾರೀಕು ಬೆಂಗಳೂರು ಚಲೋ ಇಟ್ಕೊಂಡಿದ್ದೀರಿ, ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಹಕಾರವಿರುತ್ತೆ. ನಾನು ಅಹಿಂದ ಮುಖಂಡನಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ನಾವು ಇದರ ವಿರುದ್ಧವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ತಾವೆಲ್ಲ ನೋಡಿರ್ಬೋದು. ಯಾಕೆಂದರೆ ಇವತ್ತು BJPಯವರು ತಾವೆಲ್ಲ ನೋಡಿದ್ರಿ, 2024ರ ಚುನಾವಣೆಯಲ್ಲಿ ಏನಾದರೂ ಅವ್ರು 400 ಸೀಟ್ ಬಂದಿದ್ದರೆ ಸಂವಿಧಾನವನ್ನೇ ಬದಲು ಮಾಡ್ತೀವಿ ಅಂತ ಹೇಳಿದರು. ನಾವು 24ರ ಚುನಾವಣೆಯಲ್ಲಿ ಇಡೀ ರಾಜ್ಯಾದ್ಯಂತ ಓಡಾಡಿ ಹೇಳಿದ್ದೀವಿ, ಸ್ವಲ್ಪ ಏನಾದರೂ ಎಡವಟ್ಟಾದರೆ ಸಂವಿಧಾನಕ್ಕೂ ಕೈ ಹಾಕ್ತಾರೆ BJPಯವರು ಅಂತ ಹೇಳಿದ್ವಿ. ಅದೇನೋ ದುರಾದೃಷ್ಟವಶಾತ್ ಅವ್ರು 400 ಸೀಟ್ ಬರಲಿಲ್ಲ, ಸುಮ್ಮನೆ ಆದರು. ಇಲ್ಲಾಂದರೆ ಅವರು ಈ BJP ಸರ್ಕಾರ 100ಕ್ಕೆ 100 ಅವ್ರ ತಲೆಯಲ್ಲಿತ್ತು. ಅವ್ರು ಹೇಳಿದರು, ನಾವು ಬಂದರೆ ಸಂವಿಧಾನವನ್ನು ತೆಗಿತೀವಿ ಅಂತ. ಅಂಥ ಮನುವಾದಿಗಳ ಸರ್ಕಾರಗಳು ಇರೋದ್ರಿಂದ ಇವತ್ತು ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು ಎರಡನೇ ಸಲ ಮುಖ್ಯಮಂತ್ರಿ ಅಂತ ಸಿದ್ದರಾಮಣ್ಣವರು ಇವತ್ತು ನಮ್ಮ ಪರವಾಗಿದ್ದಾರೆ. ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಮೇಲೆ ಅವರು ಹಾದಿ ನಡ್ಕೊಂಡು ಬಂದಿರೋದ್ರಿಂದ ಇವತ್ತು ಅವರು ನಮ್ಮ ಬಲಭುಜವಾಗಿ ನಿಂತಿದ್ದಾರೆ. ಅದರಿಂದ ಅವರ ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಅಂಬೇಡ್ಕರ್ ಸಂವಿಧಾನವನ್ನು ವರ್ಷ ಪೂರ್ತಿ ಆಚರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಲಾಸ್ಟು ಸರ್ಕಾರದಲ್ಲಿ ತೀರ್ಮಾನ ತಗೊಂಡಿದ್ವಿ. ಅದಕ್ಕೋಸ್ಕರ ಇವತ್ತು ಎಲ್ಲ ನಮ್ಮ ಮುಖಂಡರುಗಳು, ಏನು MULBAGAL ತಾಲೂಕಿನ ಎಲ್ಲ ದಲಿತ ಎಲ್ಲ ಸಂಘಟನೆಗಳ ಮುಖಂಡರು ಇವತ್ತು ಬಂದಿದ್ದೀರಿ. ಇದಕ್ಕೆ ನಮ್ಮ ಬೆಂಬಲ ಪೂರ್ತಿ ಇರುತ್ತೆ. 23ನೇ ತಾರೀಕು ಎಲ್ಲರೂ ಜೊತೆಯಲ್ಲಿ ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ತಾ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಸಾಕಲ್ಲ ಸರಿ.
23ರ ಸಮಾವೇಶದಲ್ಲಿ ತಾವು ಭಾಗವಹಿಸ್ತಿದ್ದೀರಾ ಸರ್?
ನಾವು ಭಾಗವಹಿಸ್ತೀವಿ.
ನಮ್ಮ ಬರ್ತದೆ.